ಒಬ್ಬ ಅದ್ಭುತ ನಟನ ನನ್ನ ಹೀರೋ ಸಿನಿಮಾದಲ್ಲಿ ಯಾರೋ ಮಾತಾಡ್ಸೀನಿ ಅಂದರೆ ನಾನು ಪುನೀತ್ ರಾಜ್ಕುಮಾರ್ನೇ ಮಾತಾಡ್ಸಿರೋದು, ಅವ್ರನ್ನೇ ನಾನು ನೋಡಿರೋದು. ಪುನೀತ್ ರಾಜ್ಕುಮಾರ್ ನಮ್ಮ ಸಿನಿಮಾಕ್ಕೆ ಇದು ಮಾಡಿದ್ರಪ್ಪ, ಬಂದರು ನನಗಂತೂ ಏನೋ ಯಾರೋ ಬಂದಂಗೆ ಆಗೋಯ್ತು, ಅಯ್ಯೋ ದಿಗ್ರ ಬೇಡ್ದಂಗೆ ಆಗೋಯ್ತು. ಏ ಅಬ್ಬ, ಈಗ ಎಣ್ಣೆ ಕವರಲ್ಲಿ ಕಾಸು ಮಾಡಿದವನೇ, ಬಾಚಣಿಗೆನು ಆ ಕನ್ನಡಿನೂ ಒಳ್ಳೇದೇ ಕಣ, ಒಳ್ಳೆ ಹೊಸದೇ ಕಣಪ್ಪ ಅದು. ಈಗ ಎಲ್ಲನೂ ಬಟ್ಟೆ ಬರೆ ಎಲ್ಲ ಮಡಗವನಿ, ಆದರೆ ಮಾತ್ರ ಕುಡಿಕ್ ಹೋಗ್ಬೇಡ, ಇದಾ ಆರು ತಿಂಗಳ ಗಂಟೆ ಖರ್ಚು ಮಾಡ್ಬೇಕಲ್ಲ. ನಾನು ತಿಥಿ ತಿಥಿ ಸಿನಿಮಾದಲ್ಲಿ ಜಮೀನ್ ಮಾರಾಕ್ತಿ. ಈಗ ನನ್ನ ತಮ್ಮದಿರು ನನಗೆ ಜಮೀನು ಒಳಕ ದಾರಿ ಕೊಡ್ದ್ರೆ ಕಂಗಾಲಾಗಿ ನನಗೆ ಕೆಳಗ್ಬಿಟ್ರು. ಈ ನಾರ್ಮಲ್ ತಮ್ಮಣ್ಣ ಇರೋದಕ್ಕೂ ಸಿನಿಮಾ ತಮ್ಮಣ್ಣ ಇರೋದಕ್ಕೂ ಈಗ ಯಾರು ಸಿಕ್ಕಿದ್ರು ತಮ್ಮಣ್ಣ ಚೆನ್ನಾಗಿದ್ಯಪ್ಪ, ಒಳ್ಳೆ ಪಾತ್ರ ಮಾಡ್ಯ, ಅದು ಎಷ್ಟು ದಿನ ಆಗ್ಬೋದು ನನಗೆ ಗೊತ್ತಿಲ್ಲ, ಒಳ್ಳೆ ಚಿಕ್ಕದಾಗಿದ್ರು ಚೆನ್ನಾಗಿರೋದು ಒಂದು ಪಾತ್ರ ಮಾಡ್ಯ ನೀನು, ಚೆನ್ನಾಗಿರ್ತದೆ. ಏ ನಾನು ಆ ಸಿನಿಮಾದಲ್ಲಿ ಏನು ನಾವು ಪಾತ್ರ ಮಾಡಿವಿ, ಆ ಜೀವನದಲ್ಲಿ ಸ್ವಲ್ಪ ನಮ್ಗೆ ಅಳವಡಿಸ್ಬಿಟ್ಟದೆ ಅಂತ ಇಕ್ಕಟ್ಟಿಗೆ ಸಿಗಾಕದು ಈಗ ನಾನು.
ಹೇಗೆ?
ಅಯ್ಯೋ ಅಯ್ಯೋ ಅನ್ಕಕ್ ಹೋದ್ರೆ ಕಷ್ಟ ಆಯ್ತದ. ನಾನು ತಿಥಿ ತಿಥಿ ಸಿನಿಮಾದಲ್ಲಿ ಜಮೀನ್ ಮಾರಾಕ್ತಿ. ಈಗ ನನ್ನ ತಮ್ಮದಿರು ನನಗೆ ಜಮೀನು ಒಳಕ ದಾರಿ ಕೊಡಿದ್ರೆ ಕಂಗಾಲಾಗಿ ನನಗೆ ಕೆಳಗ್ಬಿಟ್ರು. ಆಗ ಬ್ಯಾರವ್ರಿಗೆ ಎಲ್ಲಾರು ಹೋಗ್ಬೇಕಲ್ಲ ಅಂತ ಐಡಿಯಾ ಮಾಡಿ ಈಗೆಲ್ಲ ಮಾಡಿ ಈಗ ಜೀವನ ಮಾಡ್ತಾವನೆ. ಮೂರ್ನಾಲ್ಕು ವರ್ಷ ನನ್ಗೆ ಭಾರಿ ತೊಂದ್ರಲ್ಲೇ ಇದ್ದೆ, ಈ ಥರ ಆಗೋಯ್ತು.
ಸಿನಿಮಾ ಮಾಡಿದ್ಮೇಲೆ ಸೇಮ್ ಕ್ಯಾರೆಕ್ಟರ್ ಏನಿದೆ ಅದೇ.
ಹಂಗೆ ಆಗ್ಬಿಡ್ತದು, ಕಷ್ಟ, ಭಾರಿ ಹಿಂಸೆ ಆಗೋಯ್ತು ಮೂರ್ನಾಲ್ಕು ವರ್ಷ ನನಗೆ. ಏನ್ ಮಾಡಿ ದೈವ ಸಂಕಲ್ಪ, ದೇವರು ಏನೋ ನಂಗೆ
ತಿಥಿ ಸಿನಿಮಾದಲ್ಲಿ ಮಾಡ್ಬೇಕಾದ್ರೆ ನಿಮ್ಗೆ ಡೈಲಾಗ್ ಎಲ್ಲ ಹೇಳೋದು ಕಷ್ಟ ಆಗ್ತಿತ್ತ?
ಏನು ಹಂಗೇನು ಅನ್ನಿಸ್ಲಿಲ್ಲ ನನಗೆ. ನಮಗೆ ಕ್ಯಾಮ್ರಾದೇ ಅದಾದ ಏನು ಅನ್ನಿಸ್ಲಿಲ್ಲ. ಕ್ಯಾಮ್ರಾ ಎಲ್ಲೋ ಅಂತ ಮಾಡ್ಬೋದು, ಈ ರೀತಿಲಿ ಹಿಂಗೆ ಹೋಗ್ಬೇಕನಪ್ಪ, ಇಷ್ಟು ಮಾಡ್ಬೇಕು, ಅಲ್ಲಿ ಗಂಟೆ ಇಲ್ಲಿ ಗಂಟೆ ಹೋಗ್ಬೇಕು ಹೇಳಿದ್ರೆ ಅಷ್ಟೇ ಬಾಯಿಲಿ. ನಾವು ಮಾತಾಡ್ಕೊಂಡು ಹಿಂಗೆ ಮಾಡ್ಬೇಕು ಅಂತ ಹೋಯ್ತಾ ಇದ್ರೆ ಗಡಪ್ಪನ ಜೊತೆಲಿ ನಾನು ಮಾಡ್ಕೊಂಡು ಮಾಡ್ಕೊಂಡು ಒಂದು ಎರಡೋ ತಪ್ಪಾಯ್ತಿದ್ದಾಗ ಹಿಂದಕ್ಕೆ ಹೋಗ್ತಿರ್ಕ ಅದೇ ಮಾಡಿದ್ವಲ್ವಾ, ಅದೇ ಒಂದಿನ ಮಾಡೋದಾ ಮೂರು ದಿನ ಅದನ್ನೇ ಮಾಡೋದೆ, ಆ ಥರ ಸಿನಿಮಾ ಅದು. ಗಡ್ಡಪ್ಪದೇನೋ ಗಡ್ಡಪ್ಪಂಗೆ ಜೋರಾಗಿ ಮಾತಾಡಬೇಕು, ಜೋರಾಗಿ ಮಾತಾಡಿದ್ರೆ ಕ್ಯಾಮ್ರಾ ಆನ್ ಮಾಡ್ಬೇಕು ಅವರು. ನೀವು ಸುಮೀರಪ್ಪ, ನಾವು ಇಲ್ಲಿ ಇನ್ ಯಾರಕ್ಕೆ ಬಂದ್ಮೇಲೆ ನೀವು ಕ್ಯಾಮ್ರಾ ಗಿಮ್ರಾ ಆನ್ ಮಾಡ್ಕೊಳ್ಳಿ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಅವ್ನು ಬೆಂಟಿ ಅವನು ಕರ್ ಜೊತೆ ಕರ್ಕೋಬೇಕಾಯ್ತು ನಾನು. ಯಾಕೆ ಅವನಿಗೆ ಕಿವಿ ಸ್ವಲ್ಪ ಕಿವುಡು, ಜೋರಾಗಿ ಮಾತಾಡ್ಬೇಕು, ಜೋರಾಗಿ ಮಾತಾಡಿದ್ರೆ ಇವ್ರು ಬೇಡ ಅಂತಾರೆ. ಎಲ್ಲಪ್ಪ ಹಿಂಸೆ, ಈನ್ ಯಾರಕ್ಕೆ ಬಂದ್ಮೇಲೆ ನೀವು ಆನ್ ಮಾಡ್ಕೊಳ್ಳಿ. ನಾನು ಫಸ್ಟ್ ಎಲ್ಲ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಇದ್ದೆ. ಆಮ್ಯಾಗ ಬೆಂಟುದ ಮುಂದಕ್ಕೆ ಬರೋನು ಅವನು, ಆಮ್ಯಾಕ ಅವನು ಅವನು ಹೆಂಗೋ ಮಾಡೋನು. ನಂದ ನಾನು ಹೇಳ್ಕೊಟ್ಟಾಗ ಅವನು ಹಿಂದ್ಗಡೆ ಎತ್ಕವನು. ಈ ಥರ ಕಾಂಬಿನೇಷನ್ ಮಾಡ್ಕಂದ್ರೆ ಆ ಕ್ಯಾಮ್ರಾ ದಂಡ ದಂಡಕ್ಕೆ ಹೋಯ್ತದಂಗೆ ಕಟ್ ಮಾಡೋದು. ಕ್ಯಾಮ್ರಾ ಅಂತ ದೂರ ಎಲ್ಲ ಇರೋದು, ಹಿಂದ್ರಿಗೆ ಇರ್ತಿರ್ಲಿಲ್ಲ. ಹಂಗಾಗಿದ್ರೆ ನಮ್ಗೆ ಹಿಂಸೆ ಆಗೋದು.
ಈಗ ಅಂತರ ಜಾಸ್ತಿ ಇತ್ತಲ್ಲ, ನಮಗೇನು ಅನ್ನಿಸ್ತಿಲ್ಲ. ನಾವು ಅದರಲ್ಲೇ ಆ ಮೂಮೆಂಟಲ್ಲೇ ಹೋಗ್ಬೇಕಾಗಿತ್ತು, ನಾವು ಆ ಮೂಮೆಂಟಲ್ಲೇ ಹೋಗೋದು. ಏ ಅಬ್ಬ, ಈಗ ಎಣ್ಣೆ ಕವರಲ್ಲಿ ಕಾಸು ಮಡಗವನೆ, ಬಾಚಣಿಗೆನು ಆ ಕನ್ನಡಿನೂ ಒಳ್ಳೇದೇ ಕಣ, ಒಳ್ಳೆ ಹೊಸದೇ ಕಣಪ್ಪ ಅದು. ಈಗ ಎಲ್ಲನೂ ಬಟ್ಟೆ ಬರೆ ಎಲ್ಲನೂ ಮಡಗವನೆ, ಆದರೆ ಮಾತ್ರ ಕುಡಿಯಕ್ಕೆ ಹೋಗ್ಬೇಡ, ಇದಾ ಆರು ತಿಂಗಳ ಗಂಟೆ ಖರ್ಚು ಮಾಡ್ಬೇಕಲ್ಲ, ಈಗೆಲ್ಲ ನಂಗೆ ಮಡಗವನೆ. ಅವನಂತಾನೆ, ಇದು ಹಳೆವ ಹೊಸವಲ್ಲ ಬೌ ನಿನ್ನ ನನ್ನ ಮೇಲೆ ನಂಬಿಕೆ ಇರುವಪ್ಪ. ಏ ನೀನು ನನ್ನ ಮೇಲೆ ನಂಬಿಕೆ ಇಲ್ಲ, ನನಗೆ ಮಾತ್ರ ನಿನ್ನ ಮೇಲೆ ಸಂಪೂರ್ಣ ನಂಬಿಕೆ ಇದೆ ಕಲ, ಎಲ್ಲ ಹೊಸವ ಕಣಪ್ಪ, ಮಾತ್ರ ಇನ್ನು ಆರು ತಿಂಗಳು ಬರ್ಬೇಡ ಕಣಪ್ಪ. ವಿ ಹೇಳಿರ್ತಾನಲ್ಲ ನನಗೆ, ಆರು ತಿಂಗಳು ಎಲ್ಲೂ ಕಣ್ಣು ಕಾಣಿಸ್ಬೇಡ ಅಂತ. ಅವೆಲ್ಲ ಕಳಿಸಿ ಬ್ಯಾಗ್ ಹಾಕೊಂಡು ತಗೊಂಡೋಗಿ ಬಸ್ ಹತ್ತಿಸಿದ್ ನಾನು. ಏನು ಪರಿಚಯ, ಯಾರು ಯಾರು ಪರಿಚಯನೇ ಇಲ್ಲ. ಆದರೆ ಅವನು ಯಾರು ಸೆಂಚುರಿ, ಅವನು ನಮ್ಮ ಸಿನಿಮಾ ಹೆಚ್ಚು ಕಡಿಮೆ ಒಂದು ಅರ್ಧ ಮುಗಿತಾ ಇದ್ದಂಗೆ ಆಮೇಲೆ ಅವ್ರು ಕರ್ಕೊಂಬಂದಿದ್ದವರು. ಸ್ಟಾರ್ಟಿಂಗಲ್ಲಿ ಕರ್ಕೊಂಡು ಬಂದಿಲ್ಲ, ಆಮೇಲೆ ಕರ್ಕೊಂಬಂದು ಸಿನಿಮಾ ಮಾಡಿದ್ದು. ಆ ಸೀನು ನಾ ಒಂದು ಐದು ದಿನ ಮಾಡಿದ್ದೇವೆ ನಾವು.
ಯಾವ ಸಿನಿಮಾ?
ಅದೇ ಸತ್ತೋಗಿರೋ ಸೀನ್. ತಿರ್ಗಾ ತಿಥಿನೂ ಒಂದು ನಾಲ್ಕೈದು ದಿನ ಮಾಡಿವಿ. ಕೊನೆ ದಿನ ಎಲ್ಲ ಊಟ ಕೊಟ್ಟಿವಿ, ಎಲ್ಲ ಮಾಡಿವಿ.
ಮೊನ್ನೆ ಇತ್ತೀಚೆಗೆ
ಇತ್ತೀಚೆಗೆ ನಮ್ಮ ಸೆಂಚುರಿ ತೀರೆ ಹೋದ್ರಲ್ಲ ಮೊನ್ನೆ ಮೊನ್ನೆ, ಗಡ್ಡಪ್ಪನು ತೀರೋಗಿದ್ರು ಅವರು. ಎರಡು ತಿಂಗಳಾಯ್ತೇನೋ ತೀರೋಗಿ, ಈಗ ಅವನು ತೀರೋಗ್ಬಿಟ್ಟಿದ್ರು. ಹೋಗಿದ್ದು ಬಂದೆ ನಾನು. ಹ್ಮ್
ತಿಥಿ ಆದ ತಕ್ಷಣ ಎಷ್ಟು ಸಿನಿಮಾ ಓವರ್ ಆಲ್ ಮಾಡಿದ್ರಿ?
ಅದೇ ಒಂದು ಒಂದು ಆರು ಏಳು ಸಿನಿಮಾ ಮಾಡಿರ್ಬೇಕು.
ಈಗ ಹೇಗಿದೆ ಸರ್ ಲೈಫ್? ಈಗ ಯಾವ್ದು ಮಾಡ್ತಾ ಇದ್ದೀರಿ?
ಈಗ ಯಾವುದು ಇಲ್ಲ, ಸ್ವಲ್ಪ ಎಲ್ಲ ಮಾಡ್ಬೇಕಂತಮ್ಮಣ್ಣ ಈ ಒಂದು ಕ್ಯಾರೆಕ್ಟರ್ ಇದೆ ಅಂತ ಹೇಳ್ತಾವ್ರೆ, ಅದಿನ್ನೂ ಇದಾಯ್ತಾ ಇಲ್ಲ. ನಾನು ಇದು ಹಬ್ಬ ಕಳೆದ್ಮೇಲೆ ಯಾವ ಹಬ್ಬ ಫೆಬ್ರವರಿಗೆ ಅಂತಂದವ್ರೆ, ನೋಡಮ್ಮ ಅದು ಹೆಂಗೋ ಆಯ್ತು ಬಿಡಪ್ಪ, ಅವಾಗಲೇ ನಾ ಮಾಡ್ಮ ಬಂದು ಅಂತ ಹೇಳವ್ನೆ. ಹಿಂಗಾಗದೆ
ಸಿನಿಮಾ ಕ್ಷೇತ್ರಕ್ಕೆ ಯಾವಾಗ ಬಂದಿದ್ದು ಒಳ್ಳೇದು ಅನಿಸ್ತಾ ಅಥವಾ ಹೇಗ್ ಅನಿಸ್ತು ಸಿನಿಮಾ ಇಂಡಸ್ಟ್ರಿಗೂ ನಾರ್ಮಲ್ ತಮ್ಮಣ್ಣ?
ನಾರ್ಮಲ್ ತಮ್ಮಣ್ಣದಕ್ಕೂ ಸಿನಿಮಾ ತಮ್ಮಣ್ಣದಕ್ಕೂ ಈಗ ಯಾರು ಸಿಕ್ಕಿದ್ರು ತಮ್ಮಣ್ಣ ಚೆನ್ನಾಗಿದ್ಯಪ್ಪ, ಒಳ್ಳೆ ಪಾತ್ರ ಮಾಡ್ಯ, ಅದು ಎಷ್ಟು ದಿನ ಆಗ್ಬೋದು ನನಗೆ ಗೊತ್ತಿಲ್ಲ, ಒಳ್ಳೆ ಚಿಕ್ಕದಾಗಿದ್ರು ಚೆನ್ನಾಗಿರೋದೊಂದು ಪಾತ್ರ ಮಾಡಿ ನೀನು, ಚೆನ್ನಾಗಿರ್ತದೆ ಅಂತ ಹೇಳ್ತಾರೆ ಬುದ್ಧಿವಂತರು. ನಾವು ಅಕ್ಕಿ ಆಯ್ತು ಬಿಡಪ್ಪ, ಅದನ್ನೇ ಮಾಡಬೇಕು, ಚೆನ್ನಾಗಿರೋದನ್ನೇ ಮಾಡಿದ್ರಲ್ವ ನಮಗೊಂದು ಹೆಸರು, ಇನ್ನೇನು ನಾವು ಮಾಡೋಕ್ಕಾಗೋದಿಲ್ಲ ಅಂತ ಏನೋ ಮಾಡ್ಕೊಂಡು ಹೋಯ್ತಾವೆ. ಆವಾಗಿಂದ ಇವತ್ತು ಇವತ್ತು ನಮಗೆ ಇದು ಅದು ಹೆಸರು ಮಾಡಿಕೊಡ್ತು ನಮ್ಗೆ ಸಿನಿಮಾದು.
ಹಂಗೆ ಪುನೀತ್ ರಾಜ್ಕುಮಾರ್ ನಮ್ಮ ಸಿನಿಮಾಕ್ಕೆ ಇದು ಮಾಡಿದ್ರಪ್ಪ, ಬಂದರು. ನನಗಂತೂ ಏನೋ ಯಾರೋ ಬಂದಂಗೆ ಆಗೋಯ್ತು, ಅಯ್ಯೋ ದಿಗ್ಭ್ರಮೆ ಹಿಡ್ದಂಗೆ ಆಗೋಯ್ತು. ಅವ್ರ ಜೊತೆಲಿ ನಾನು ಒಂದು ಗಂಟೆ ಜೀವನದಲ್ಲಿ ಒಂದು ಗಂಟೆ ಮಾತಾಡಿವ್ನಿ, ಅದೇ ನನಗೆ ಕೋಟಿ ಕೊಟ್ಟಂಗೆ ಆಗದೆ. ಅಂಥ ಒಳ್ಳೆ ವ್ಯಕ್ತಿ ನಾವು ಇವತ್ತಿಲ್ಲ. ಇವತ್ತಿದ್ರೆ ಏನೋ ಪುಣ್ಯಾತ್ಮ, ಏನೋ ನಾವು ಅವರು ಏನೋ ಒಂದು ಮಾತಾಡ್ಕೊಂಡಿದ್ದು ಮಾಡ್ತೀವಿ ಅಂತ ಹೇಳಿದರು. ಸುಮೀರ್ ತಮ್ಮಣ್ಣ ನಾವಿರುವಾಗ ಯಾಕಯ್ಯ ಅಂತ ಹೇಳಿದರು. ಅದು ಈ ಥರ ಆಗೋಯ್ತಲ್ಲ, ಎಲ್ಲ ಎಲ್ಪ್ ಮಾಡುವಂಥ ಜನ ನಮಗೆ ಕೈಗೆ ಸಿಕ್ಕಲಿಲ್ಲ, ಎಲ್ಲ ಇದಂಗೆ ಆಗ್ಬಿಟ್ರು.
ಬರೀ ಅವ್ರನ್ನ ಸಿನಿಮಾದಲ್ಲಿ ಮತ್ತೆ ಟಿವಿಯಲ್ಲಿ ಮಾತ್ರ ನೋಡಿರ್ತೀರಿ.
ಹಾಂ ಹಾಂ
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನಿಮ್ ಸಿನಿಮಾ ಮುಖಾಂತರ ನಿಮ್ ಜೊತೆಗೆ ಒನ್ ಅವರ್ ಕಳೆದಿದ್ರಿ ಅಂತೀರ, ಎಷ್ಟು ಖುಷಿ ಇತ್ತು, ಹೇಗೆಲ್ಲ
ಹಾಂ ಏ ಅವ್ರ ಜೊತೆಲಿ ಮಾತಾಡ್ತಾನೆ ಅಂತ ನಂಗೆ ಟೈಮೇ ಹೋದದ್ದೇ ಗೊತ್ತಾಗ್ಲಿಲ್ಲ, ಟೈಮೇ ಆಗೋಯ್ತು. ಅದು ಒಂದು ದಿನವೆಲ್ಲ ಆಗೋದೇನೋ, ನಾವು ಅದು ಒಂದು ದಿನವೇ ಕುಂತಿದ್ದು ಒಂದು ಗಂಟೆ ಕುಂತಿದ್ದಂಗೆ ಆಗಿತ್ತೇನೋ.
ಏನಾದ್ರು ಮಾತಾಡೋದು.
ಆ ಆದರೆ ಆ ಟೈಮು ಎಷ್ಟು ಬಿರುನ್ ಕಳೆದು ಬಿಡ್ತು. ಆಗ ಎಲ್ಲ ಬಂದ್ಬಿಟ್ರು. ಬಂದಾದ್ಮೇಲೆ ನಮ್ಮ ಸಿನಿಮಾ ಇದು ಮಾಡಿ ಇದು ಮಾಡಿದ್ರು. ಆವಾಗ ಎಲ್ಲ ಫೋಟೋ ಗೀಟೋ ತೆಗಿಸ್ಕೊಂಡು, ಹಾಂ ಅವರು ರಾಜ್ಕುಮಾರ್ ಸಿನಿಮಾ ತೆಗಿಬೇಕು ತಮ್ಮಣ್ಣ, ಅಲ್ಲಿಗೆ ಹೋಯ್ತಾ ಇದ್ದೀನಿ ನಾನು, ಇನ್ನೊಂದು ಅರ್ಧ ಗಂಟೆ ಇರ್ಬೋದಾಗಿತ್ತೇನೋ, ಹ್ಞೂ ಟೈಮ್ ಆಯಿತು ಅಂದ್ಬಿಟ್ಟು ಹೊಂಟೋದ್ರು. ಅವತ್ತು ನಾನು ಮತ್ತೆ ಏನೋ ಒಬ್ಬ ಅದ್ಭುತ ನಟನ ನಾನು ಹೀರೋ ಸಿನಿಮಾದಲ್ಲಿ ಯಾರೋ ಮಾತಾಡ್ಸೀನಿ ಅಂದರೆ ನಾನು ಪುನೀತ್ ರಾಜ್ಕುಮಾರ್ನೇ ಮಾತಾಡ್ಸಿರೋದು, ಅವ್ರನ್ನೇ ನಾನು ನೋಡಿರೋದು. ನಮ್ಮ ನೆಚ್ಚಿನ ನಟ ರಾಜ್ಕುಮಾರ್. ರಾಜ್ಕುಮಾರ್ ಸಿನಿಮಾ ಬಂದರೆ ಅವತ್ತು ಯಾವುದೇ ಕೆಲಸ ಇರಲಿ ಎತ್ತಿಂದಾರು ಏನಾರು ಒಂದು ಸುಳ್ಳು ಹೇಳಿ ಹೋಯ್ತಿದ್ದೆ ಅವತ್ತಿನ ಕಾಲಕ್ಕೆ. ಆ ಅವತ್ತು ಅರ್ಥಪೂರ್ಣವಾಗಿ ಸಿನಿಮಾ ಮಾಡ್ತಿದ್ದಾರೆ ಜಾಸ್ತಿ ರಾಜ್ಕುಮಾರ್.
ಸಿನಿಮಾ ಬಿಟ್ಟು ಏನ್ ಕೆಲಸ ಮಾಡ್ತೀರಿ?
ನಾನು ಮಾಮೂಲಿ ವ್ಯವಸಾಯ ಮಾಡ್ತೀನಿ, ಈಗಲೂ ಮಾಡ್ತೀನಿ. ಯಾವ್ದಾದ್ರು ಮಾಡ ಜೀವನ ಅಂದಮೇಲೆ ಮಾಡಲೇಬೇಕು. ಆದರೆ ನಮಗೆ ಒಂದು ಹೆಸರು ಬೇಕು ಅಂದರೆ ಸಿನಿಮಾ ರಂಗಕ್ಕೆ ಬರಬೇಕು. ನನ್ನ ಸಿನಿಮಾ ರಂಗದಲ್ಲಿ ಏನು ನಾನು ಸಾಧಿಸ್ತೀನಿ ಕಣಪ್ಪ, ನಾವು ಇದು ಮಾಡ್ತೀನಿ, ನಿರ್ಮಾಪಕ ಆಗ್ತೀನಿ ಅಂತ ಅವೆಲ್ಲೇನಿಲ್ಲ. ಆದರೆ ಸಿನಿಮಾ ಎಂದರೆ ಜನಕ್ಕೆ ಒಂಥರ ಖುಷಿ ಇರ್ತದೆ. ಥಿಯೇಟ್ರ್ ನೋಡಿ ಅಂತ ನಾವು ಹೇಳ್ತೀನಿ, ಅವ್ರು ಮೊಬೈಲಲ್ಲೇ ನೋಡ್ಕೊಬಿಡ್ತಾರೆ. ಏನು ತಮ್ಮಣ್ಣ ಚೆನ್ನಾಗಿದೆಯಪ್ಪ, ಹಂಗೆ ಹಿಂಗೆ ಭಾರಿ ಖುಷಿಯಾಗಿರ್ತಾರೆ. ಹಂಗೆಲ್ಲ ಗುರುತಿಸ್ ಜ ಜಾಸ್ತಿ, ಓ ಹಿಂಗೆ ತಮ್ಮಣ್ಣ ಇದ್ದ ಕಣಪ್ಪ ಅಂತ ಹೇಳ್ತಾರೆ. ಇನ್ನೊಬ್ಬ ಯಾರು ಇನ್ಯಾರಪ್ಪ ತಮ್ಮಣ್ಣ ಅಂದ್ರೆ ಯಾರು ಅಂತ ಮೊದ್ಲು ಅಂತಿದ್ರು. ಈಗ ಜನಕ್ಕೆ ಗೊತ್ತು ತಮ್ಮಣ್ಣ ಯಾರು ಅಂತ ಗೊತ್ತೈತೆ. ಇಷ್ಟೊಂದು ನಾವು ಹೆಸರು ಮಾಡಿರೋದು ಅಂದರೆ ತಿಥಿ ಸಿನಿಮಾದ ಕನ್ನಡ ಚಿತ್ರರಂಗಕ್ಕೆ ಬಂದು ಮಾಡಿದ್ವಿ ಅಷ್ಟೆ.
ಸಿನಿಮಾ ಆದ್ಮೇಲೆ ಬೇರೆ ಬೇರೆ ಸಿನಿಮಾ ಒಂದಷ್ಟು ಮಾಡಿದ್ರು.
ಹಾಂ,
ಆ ತರ ಸಿನಿಮಾಗಳೆಲ್ಲ ಒಂದಷ್ಟು ನಿಮ್ಗೆ ನೆನಪು ಉಳಿದಿರುವಂತ ಘಟನೆಗಳು ಹೇಳ್ಬೇಕು, ಯಾವ?
ನಮಗೆ ಈ ತರಲೆ ವಿಲೇಜ್ದೇ ಸ್ವಲ್ಪ ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟಿದ್ದು.
ಹಾ ಹಾ
ನಾ ಒಂದು ಐದು ವಾರ ಓಡ್ತದು. ಹಾಂ, ಐದು ವಾರ ಓಡ್ತು.
ಹೇಗಿತ್ತು ಶೂಟಿಂಗ್ ಸೆಟ್ಟಲ್ಲೆಲ್ಲ?
ಏ ಅವೇನಿಲ್ಲ, ಚೆನ್ನಾಗಿತ್ತು. ಹಾಂ, ಆದರೆ ಒಂದು ಆ ಎಣ್ಣೆ ತಿಕ್ಕು ಸೀನು ಏನೋ ಬರಬೇಕಾದ್ರೆ ಇದೊಂದು ಸೀನ್ ಮಾಡ್ಮ ಅಂತ ಹೇಳಿದ್ರು ಡೈರೆಕ್ಟ್ರು. ಓ ಯಾಕೆ ಇದು ಚೆನ್ನಾಗಿ ಬೇಡ ಕಣಯ್ಯ, ಜನಕ್ಕೆ ನೋಡುವಂಥದ್ದು ಇರಬೇಕು. ಅದೇನಿಲ್ಲ ಬಿಡ್ತಮ್ಮಣ್ಣ, ಸುಮ್ಮನೆ ತೊಡೆಗೆ ಎಣ್ಣೆ ಸಾವಿರಕ್ಕೇನಪ್ಪ ಅದೊಂದು ಇದೆ, ಆದರೆ ಮಡಿ ಕಮ್ಮಿದ್ದ ಬಿಸಾಕ್ಬಿಡಮ್ಮ ಅಂತಂದ್ರು. ಸಿನಿಮಾ ಚೆನ್ನಾಗದೆ ಅಂದರೆ, ಸಿನಿಮಾ ಚೆನ್ನಾಗಿ ಓಡ್ತದೆ ಅಂದರೆ ಮಾಡಿಸಿ, ಅದಕ್ಕೆ ಯಾಕೆ ಅದೇನು ನಾವೇನು ಇದು ಮಾಡಿದವ ಅದು ಮಾಡಿದ್ರು. ಜನ ನೂರಕ್ಕೆ ನೂರು ಪರ್ಸೆಂಟು ಅದಕ್ಕೆ ಲೈಕ್ ಕೊಟ್ಬಿಟ್ರು ಅತ್ತಾಗೆ, ಅದೇ ಇದೇ ಸೂಕ್ತ ಅಂತ. ನಾ ಕಷ್ಟ ಬಿದ್ದು ಸಿನಿಮಾ ಮಾಡಿವೆ, ಅದು ಇದು ಎಲ್ಲ ಓಕೆ, ಇದು ಸುಮ್ಮನೆ ಮಾಡಿದ್ದದು ಬರಬೇಕಾದ್ರೆ ಇದ್ರಲ್ಲಿ ಆದ್ರೆ ಹಾಕಮಿಲ್ಲದ್ರೆ ಬೇಡ ಅಂತ ಬಿಟ್ಬಿಡಮ್ಮ. ಅದು ಹಾಕಿದ್ಮೇಲೆ ಅದಕ್ಕೆ ಜಾಸ್ತಿ ಲೈಕ್ ಕೊಟ್ಬಿಟ್ರು.
ಈಗ ಕನ್ನಡ ಸಿನಿಮಾ ರಂಗದಲ್ಲಿ ಯಾರ ಜೊತೆ ನಟನೆ ಮಾಡ್ಬೇಕು ಅನ್ನೋ ಆಸೆ ನಿಮ್ಗೆ?
ನಮಗೆ ಈ ದೊಡ್ಡ ಹೀರೋ ಜೊತೆಗಳೆಲ್ಲ ಮಾಡಬೇಕು ಅಂತ ಇಷ್ಟ, ಆದರೆ ಯಾರು ನಮ್ಮ ಲೈಕ್ನೇ ಮಾಡ್ತಾ ಇಲ್ವಲ್ಲ.
ಹಾ, ಹಾ, ಹಾ.
ಯಾ ನಮಗೇನು ಒಂದು ಅರ್ಧ ಸಿನಿಮಾನೇ ಕೊಡಿ ಅಂತ ಕೇಳಿದೆ, ಅವ್ರ ಜೊತೆಲಿ ಒಂದು ನಾಲ್ಕು ದಿನ ಮಾಡಿದ್ರೆ ಸಾಕು, ಏ ಎಲ್ಲರ ಜೊತೆಲೂ ಮಾಡಿವಿನಿ ಕಣಪ್ಪ ಅಂತ ಒಂದು ಖುಷಿ ಇರ್ತದೆ. ಏ ಬಿಡೆ ಆ ಸಿನಿಮಾ ನಾವು ಮಾಡಿವಿ ಇವ್ರ ಜೊತೆಲೇ ಅಂತ.
ಯಾಕೆ ತಮ್ಮಣ್ಣ ಅವರು ಬರೀ ಟಿವಿ ಸಿನಿಮಾ ಮತ್ತೆ ಆ ಕ್ಯಾಟಗರಿಯಲ್ಲಿರುವಂತ ಒಂದು ಐದಾರು ಸಿನಿಮಾಗಳು ಮಾತ್ರ ಸೀಮಿತ ಆದ ಹೊಸ ಸಿನಿಮಾ ನಿರ್ದೇಶಕರಿಗೆ ಅಥವಾ ನಿರ್ಮಾಪಕರಿಗೆ, ಸಿನಿಮಾ ನಿರ್ಮಾಣ ಮಾಡೋರಿಗೆ ತಮ್ಮಣ್ಣ ಅವರು ಕಾಣಿಸ್ತಿಲ್ವಾ?
ಹ್ಮ್
ಏನು ಹೆಂಗೆ?
ಏನೋ ಅವ್ರಿಗೆ ಇಷ್ಟ ಬಂದವ್ರಿಗೆ ಹಾಕತ್ತಾರೆ, ನಮ್ಮಂಥವ್ರಿಗೆ ಯಾರಪ್ಪ ಹಾಕಂದ್ರು. ತಮ್ಮಣ್ಣನು ಇರಬೇಕು, ಒಂದು ಸೀನ್ ಎರಡು ಸೀನ್ ಇರಲಿ ಬಿಡ, ಹಾಕೆ ಫೋನ ಬರಳೆ ಅಂದ್ರೆ ಅದಿರ್ತದೆ. ನಮ್ಮಂಥವ್ರಿಗೆ ಸ್ವಲ್ಪ ಏನೋ ಅವ್ರಿಗೆ ಬೇಜಾರ ಇರ್ಬೋದು, ಏ ಇಲ್ಲ ಅಂದರೆ ನಾನೇನು ಮಾಡೋಕ್ಕೂ ಆಗೋದಿಲ್ಲ. ಅವರಾಗಿದ್ದವರು ಪ್ರೀತಿಯಿಂದ ತಮ್ಮಣ್ಣ ತಮ್ಮಣ್ಣಂಗೆ ಒಂದು ಫೋನ್ನಾಗ ಬರೇಳು, ಇರಲಿ ಒಂದೆರಡು ಮೂರು ದಿನ ಮಾಡ್ಬಿಟ್ಟೋಲೆ ಅಂತಂದರೆ ಬರ್ತೀವಿ, ಮಾಡ್ತೀವಿ.